ಎಲ್ಲರಿಗೂ ನನ್ನ ನಮಸ್ಕಾರ. ನಾವಿವತ್ತು ಬಂದಿರೋದು ಜನಸ್ನೇಹ ನಿರಾಶ್ರಿತಾಶ್ರಮಕ್ಕೆ. ಆ, ಇಲ್ಲಿ ನಮಗೆ ಬಂದಿದ್ದು ತುಂಬಾ ಖುಷಿ ಆಯಿತು. ಯಾಕಂದರೆ ಎಲ್ಲಿ ನಾವು ಹೋಗ್ತೀವಿ ಅಂದರೆ ಇವಾಗ ಎಲ್ಲ ಕಡೆ ಹೋಗ್ತೀವಿ, ದೇವಸ್ಥಾನ ಅಂತೆ ಅಲ್ಲಂತೆ ಇಲ್ಲಂತೆ ಅಂತ ಹೋಗ್ತೀವಿ. ನಮಗೆ ಗೊತ್ತಿರಲಿಲ್ಲ ಇಷ್ಟು ದಿನ ಇದೇ ದೇವಸ್ಥಾನ ಅಂತ. ಸೊ ಇಲ್ಲೆಲ್ಲರೂ ಖುಷಿಯಾಗಿದ್ದಾರೆ. ನಿಜವಾಗ್ಲೂ ನಮಗೆಲ್ಲ ನೋಡಿ ಖುಷಿ ಆಯಿತು. ಇವತ್ತು ನಮ್ಮ ಮ್ಯಾಮ್ದೊಬ್ರದ್ದು ಜನ್ಮದಿನ ಇತ್ತು, ಅದ್ರ ಪ್ರಯುಕ್ತ ಬರೋ ಥರ ಆಯಿತು. ಸೊ ಚೆನ್ನಾಗಿದೆ, ಆ, ಚೆನ್ನಾಗೂ ಅನುಕೂಲತೆ ಎಲ್ಲ ಇದೆ. ನಾವು ಆ, ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮಗೆ ಇಲ್ಲಿಂದ ಹೋಗೋಕೆ ಮನಸ್ಸೇ ಇಲ್ಲ. ಸೊ ನಿಜ ತುಂಬಾ ಖುಷಿ ಆಯಿತು. Thank you. ನಮ್ಮ ಸಹಕಾರ ಸಪೋರ್ಟ್ ಎಲ್ಲ ನಿಮಗೆ ಇದ್ದೇ ಇರುತ್ತೆ. ನೀವು ಯಾವತ್ತೂ ಒಂಟಿ ಅಂತ ಅನ್ಕೋಬೇಡಿ, ನಾವು ಯಾವಾಗಲೂ ನಿಮಗೆ ಚಿರಋಣಿಯಾಗಿ ಇರ್ತೀವಿ. ಧನ್ಯವಾದ.
ಸೊ ಇದು ಮೆಡಿಕಲ್ ಸ್ಟೋರು. ಇಲ್ಲಿ ಮಧ್ಯಾಹ್ನ, ಬೆಳಗ್ಗೆ, ಸಾಯಂಕಾಲ ಏನು ಊಟ ಮಾಡ್ತಾರೆ, ಊಟ ಮಾಡಿದ್ಮೇಲೆ ಪ್ರತಿಯೊಬ್ಬರಿಗೂ ಮೆಡಿಸಿನ್ ಕೊಡ್ತಾರೆ. ನರ್ಸ್ ಇದ್ದಾರೆ ಇಲ್ಲಿ.
ಎಲ್ಲ ಥರ ಮೆಡಿಸಿನ್ಸ್ ಎಲ್ಲ ಥರ ಮೆಡಿಸಿನ್ಸು ಕೊಡ್ತೀವಿ.
ಏನಮ್ಮ? ಹ್ಞೂ, ಎಲ್ಲ ಥರ ಮೆಡಿಸಿನ್ಸ್ ಕೊಡ್ತೀವಿ. ಒಬ್ಬೊಬ್ಬರಿಗೆ ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಕೆಲವೊಂದು ಕೆಲವೊಂದು ಕಾಯಿಲೆಗಳಿರ್ತಾವಲ್ಲ, ಅವ್ರಿಗೆ ಯಾವ ಮೆಡಿಸನ್ ಬೇಕು, ಯಾವ ಸಿರಪ್ ಬೇಕು, ಪ್ರತಿಯೊಂದು ನರ್ಸ್ ನೋಡ್ಕೊತಾರೆ. ಸೊ ಪ್ರತಿನಿತ್ಯ ಅವ್ರನ್ನ ನಾವು ನೋಡ್ಕೊತೀವಿ. ಮೆಡಿಸನ್ ಆಗಲಿ, ಊಟ ಆಗಲಿ, ಪ್ರತಿಯೊಂದು ನೋಡ್ಕೊತೀವಿ. ಸೊ ಸ್ವಾಮಿಗಳು, ಶಿವಕುಮಾರ್ ಸ್ವಾಮಿಗಳು, ಅವರ ಆಶೀರ್ವಾದದಿಂದ ನಾವು ಇದೆಲ್ಲ ಮಾಡ್ತಾ ಇದ್ದೀವಿ. ಸೊ ಯೋಗೇಶ್ ಅವರು.
ವಯಸ್ಸಾಗಿರೋರು ಇದ್ರೆ ನಾವು ನೋಡ್ಕೊಳ್ಳೋದು ಅಂದ್ರೆ ದೇವರು ನೋಡ್ಕೊಳ್ಳೋ ಸಮ.
ಹಾಂ
ಸೊ ಇಷ್ಟು ಒಳ್ಳೆ ಕೆಲಸ ಮಾಡೋದಕ್ಕೆ ನಿಮ್ಗೆ ಇನ್ನೂ ಹೆಚ್ಚಿಗೆ ಶಕ್ತಿ ಮತ್ತು ಬೆಂಬಲ ಕೊಡಿ ಅಂತ ಕೇಳ್ಕೊಳ್ತೀನಿ ದೇವರಿಗೆ.
ಹಾಂ ನೀವೆಲ್ಲಿಂದ ಬರ್ತಾ ಇರೋದು?
ನಾವು H S R layout.
H S R layout. ಎಷ್ಟು ತಿಂಗಳಿಂದ ನಾವು ವೀಡಿಯೋಸ್ನೆಲ್ಲ ನೋಡ್ತಾ ಇದ್ದೀರಾ ನೀವು? ನಮ್ಮ ಆಶ್ರಮದ ವೀಡಿಯೋಸ್ನೆಲ್ಲ ಹೆಂಗ್ ಗೊತ್ತಾಯ್ತು ನಮ್ಮ ಆಶ್ರಮದ ಬಗ್ಗೆ?
ನಮಗೆ ನನ್ನ ಫ್ರೆಂಡ್ ಸರ್ಕಲ್ ಇಂದ ಗೊತ್ತಾಗಿರೋದು. ಬಟ್ ಇದು ನನ್ಗೊಂದು ಸರ್ಪ್ರೈಸ್ ವಿಸಿಟ್ ಇತ್ತು.
ಫ್ರೆಂಡ್ ಸರ್ಕಲ್. ಹಾಂ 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 ಹಾಂ
ಬಟ್ ಇಮೋಷನಲ್ ಆದೆ ಇಲ್ಲಿ ಬಂದು.
ಆ್ಯಕ್ಚುಲಿ
ಈಗ ಇಂಥ ಒಂದು ಜಾಗಕ್ಕೆ ಬಂದು ಕರ್ಕೊಂಡು ಬರೋ ಹಂಗೆ ದೇವರು ಮಾಡಿಸ್ಕೊಟ್ಟಿದ್ದಾರೆ ಅನ್ನೋದು ನನಗೆ ಇನ್ನೂ ಚೆನ್ನಾಗಿ ಇಲ್ಲ.
ಹಾಂ ಅಂದರೆ ನಿಮಗೆ ಗೊತ್ತಿರಲಿಲ್ವಾ ಇಲ್ಲಿ ಬರ್ತೀನಂತ?
ಇದೊಂದು ಸರ್ಪ್ರೈಸ್ ವಿಸಿಟ್ ಇತ್ತು
ಅವ್ರ ಸರ್ಪ್ರೈಸ್ ಇದು.
ನೀವು ಯಾರು ಸರ್ಪ್ರೈಸ್?
ನನಗೆ. ನನ್ನ
ಅವ್ರ ಹುಟ್ಟಿದಬ್ಬದ ಸರ್ಪ್ರೈಸ್.
ನೀವು ಹುಡ್ದವ ಇವತ್ತು? ಓಕೆ, ಹ್ಯಾಪಿ ಬರ್ತಡೇ ಮೇಡಮ್.
ಹೌದು,
ಇವರು ಮೇಡಮ್ ಮಗಳಾ?
ಇವ್ ಮಗಳ ಮಗಳ ಇವಳು ಮಗಳು. ಸೊ ಮಕ್ಕಳು ನನಗೆ
ಎಲ್ರಿಗೂ ನನ್ನ ನಮಸ್ಕಾರ.
ಹಾಂ,
ಈ ತರ ಸರ್ಪ್ರೈಸ್ ಕೊಟ್ಟಿರೋದು.
ಹ್ಞೂ, ಮಕ್ಕಳೇ ನಿಮ್ಗೆ ಸರ್ಪ್ರೈಸ್ ಕೊಟ್ಬಿಟ್ರು ನಿಮ್ಮ ಬರ್ತಡೇಗೆ.
ಹೌದು.
ಗ್ರೇಟ್. ಹೇಳಮ್ಮ, ಮಾತಾಡಮ್ಮ.
ಆ, ಎಲ್ರಿಗೂ ನನ್ನ ನಮಸ್ಕಾರ.
ಹಾಂ
ಫಸ್ಟು ಯೋಗೇಶ್ ಸರಿಗೆ ನಾನು thank you ಹೇಳಬೇಕು. ಯಾಕೆಂದರೆ ಎಷ್ಟೋ ಜನ ಬೀದಿಯಲ್ಲಿ ಮಲಗೋದು ಮಲಗೋರಿಗೆ ಮತ್ತು ಎಲ್ಲರಿಗೂ ಸೊ ತಬ್ಬಲಿ ಇಲ್ಲದೇನೆ ಇಲ್ಲಿ ಒಂದು ಅವರಿಗೆ ಒಂದು ಮನೆ ಸಿಕ್ಕಿದೆ. ಎಲ್ಲ ಥರದ್ದು ಒಂದು ಸೌಲಭ್ಯತೆನ ಮಾಡಿಕೊಟ್ಟಿದ್ದಾರೆ. ಇಷ್ಟು ಅಂದರೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಬಟ್ ಚೆನ್ನಾಗಿದೆ.
ಹಾಂ,
ಒಳ್ಳೆ ಒಂಥರ ದೇವಸ್ಥಾನಕ್ಕೆ ಕಾಲಿಟ್ಟಂಗಾಯ್ತು.
ಓಕೆ ಇದಕ್ಕೆ ಮುಂಚೆ ಹಾಂ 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 ಹಾಂ
ಹಾಂ, ಆ್ಯಕ್ಚುಲಿ ನಾನು ಇವ್ರಿಗೆ ಹೇಳಿರ್ಲಿಲ್ಲ. ಅಂದರೆ ನಾವು ಆ್ಯಕ್ಚುಲಿ ಎರಡು ವರ್ಷದಿಂದ ವಿಡಿಯೋ ನೋಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಆವಾಗ ನನಗೆ ತುಂಬ ಆಸೆ ಇತ್ತು ಒಂದು ಸರ್ತಿನಾದರೂ ಅವ್ರನ್ನ ಮೀಟ್ ಮಾಡಬೇಕು ಅಂತ.
ಹಾಂ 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 ಬರ್ತಾರಮ್ಮ, ಬರ್ತಾರೆ.
ಇವಾಗ
ಇಲ್ಲೇ ಎಲ್ಲ ಹೋಗಿದ್ದಾರೆ. ಹೊಸ ಜಾಗ ಕಟ್ತಿದ್ದೀವಲ್ಲ ನಾವು, ಇನ್ನೂ ಒಂದು ಐದು ಸಾವಿರ ಜನಕ್ಕೆ ಕಟ್ಟಡ ನಿರ್ಮಾಣ ಮಾಡ್ತಿದ್ವಿ.
ಹಾಂ ಹೇಳಿದ್ರು.
ಯಾಕಂದರೆ ಇದು ತುಂಬ ಚಿಕ್ಕದಾಗೋಯ್ತು ಜಾಗ. ಇದು ನೂರೈವತ್ತು ಜನ ಇರೋದಕ್ಕೆ ಸಾಕಾಗ್ತಿದೆ. ಇನ್ನೂ ಒಂದು ಸಾವಿರ ಎರಡು ಸಾವಿರ ಜನ ಇರಲಿ ಆರಾಮಿಗೆ ಅಂತ ಇನ್ನೊಂದು ಆಶ್ರಮ ಕಟ್ತಾ ಇದ್ದೀವಿ.
ಹ್ಮ್.
ಸೊ ಅದಕ್ಕೆ ಬೇಕಾಗಿರೋ ಮೆಟೀರಿಯಲ್ಸ್ ಎಲ್ಲ ಜನ ನಮ್ಗೆ ಹೆಲ್ಪ್ ಮಾಡ್ತಿದ್ದಾರೆ.
ಹ್ಞೂ
ಸೊ ಅಲ್ಲಿಗೆ ಹೋಗಿರೋ ಕಾರಣ ಅವರು ಇನ್ನೂ ಸ್ವಲ್ಪ ಹೊತ್ತಿಗೆ ಬರ್ತಾರೆ.
ಹ್ಞೂ
ಬಂದಾಗ ನೀವು ಮೀಟ್ ಮಾಡ್ಬೋದು. ನೀವು ಹೇಳ್ ಏನು ಹೇಳ್ತೀಯಮ್ಮ?
ಇಲ್ಲಿ ಈ ಜಾಗಕ್ಕೆ ಬಂದಿದ್ದು ನಂಗೆ ಖುಷಿ ಆಯಿತು ಅಂತ ಹೇಳಿ.
ಯಾಕಮ್ಮ
ಜಾಗ ಖುಷಿ ಆಯಿತು.
ಪ್ರತಿ ವರ್ಷ ಬರ್ತೀವಿ.
ಖುಷಿ ಆಯ್ತಮ್ಮ?
ಪ್ರತಿ ಸಲ ಬರ್ತೀನಿ.
ಸೊ ಡೆಫಿನೆಟ್ಲಿ ಪ್ರತಿ ವರ್ಷ ಬರೋ ಹಾಗೆ
ಹ್ಞೂ, welcome ಅಮ್ಮ.
ಪ್ರತಿ ವರ್ಷ ಬರೋ ಹಾಗೆ ನಾವು ಮಾಡ್ಕೊತೀವಿ.
ನಾವು ಅರೇಂಜ್ ಮಾಡಿಕೊಂಡೇ ಬರ್ತೀವಿ.
ಹಾಂ ಹಾಂ
ಇನ್ನೂ ಹೆಚ್ಚಿಗೆ ಜನನ ಕರ್ಕೊಂಡು ಬರೋದಕ್ಕೆ ಪ್ರಯತ್ನ ಪಡ್ತೀವಿ.
ನಾವು ಸುಮ್ಮನೆ ಎಲ್ಲೆಲ್ಲೋ ಹೋಗೋಕ್ಕಿಂತ ನಿಜವಾಗ್ಲೂ ನಮಗೆ ಇಲ್ಲಿ ಬಂದಿದ್ದು ತುಂಬಾ ಖುಷಿ ಆಯಿತು.
ಓಕೆ ಓಕೆ
ನಾವು ನೀವು ಏನು ಅನ್ಕೋಬೇಡಿ, ನಮ್ಮಿಂದ ಯಾವಾಗಲೂ ಸಪೋರ್ಟ್ ಇದ್ದೇ ಇರುತ್ತೆ.
ಏ Thank you ಅಮ್ಮ. ನಿಮ್ಮಂಥವ್ರು ಸಪೋರ್ಟ್ ಮಾಡಿದ್ರೆ ನಮ್ಗೆ ಒಂದು ಈ ಬಡ ಆಶ್ರಮ ನಡೆಯೋದು. ಇಲ್ಲ ಅಂದರೆ ವಿತೌಟ್ ನಿಮ್ಮ ಸಪೋರ್ಟು ನಾವೇನೂ ಇಲ್ಲ.
ಸರಿ, ಇದು ಬಡ ಆಶ್ರಮ ಅಲ್ಲ, ಹಾಗೆ ಮಾತಾಡಬೇಡಿ.
<laughs> ಇಲ್ಲ,
ಇದು ಬಡ ಆಶ್ರಮ
ಹೃದಯದಿಂದ ಅಲ್ಲ,
ಯಾಕಂದರೆ ನಾವು
ಅಲ್ಲ, ಜನ.
ಶ್ರೀಮಂತರು ಇರೋರೇ
ಹಾಂ
ಯಾಕಂದರೆ ನಾವು ಪ್ರತಿಯೊಬ್ಬರು ಪ್ರತಿಯೊಬ್ಬರ ಹತ್ರನೂ ಬೇಡ್ಬಿಟ್ಟೆ ತರೋದಮ್ಮ, ಓಕೆನಾ?
ಇಂಥ ಒಂದು ಕಾರ್ಯ ಮಾಡ್ತಾ. ಹಾಂ,
ನೀವೇನೇನು ಒಂದೊಂದು ಒಂದೊಂದು ರೂಪಾಯಿ ಕೊಡ್ತೀರಾ ಆಶ್ರಮಕ್ಕೆ, ಅದೇ ನಮಗೆ ಇಲ್ಲಿರೋ ಜನರು ಹೊಟ್ಟೆ ತುಂಬುತ್ತೆ. ಸೊ ಅದಕ್ಕೆ ಹೇಳಿದೆ ಅಷ್ಟೇ.
ನೀವು ಇದು ಒಂದು ಒಳ್ಳೆ ನೋಬಲ್ ವರ್ಕ್ ಮಾಡ್ತಿರೋದು. ನಿಮ್ಗೆ ದೇವರು ಇನ್ನೂ ಹೆಚ್ಚಿಗೆ.
ಆ್ಯಕ್ಚುಲಿ ನಾನು ಅನ್ಕೊಳ್ತಾ ಇದ್ದೆ ತುಂಬ ವರ್ಷದಿಂದ ಇಲ್ಲಿಗೆ ಬರಬೇಕು ಅಂತ. ಸೊ ಆಗ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ಇವರು ಹುಟ್ಟಿದಬ್ಬ ಅಂತ ನಮಗೂ ಸಡನ್ನಾಗಿ ಗೊತ್ತಾಯಿತು.
ಹಾಂ ಹಾಂ ಹಾಂ
ಹಂಗಾಗಿ ಇವರಿಗೂ ಗೊತ್ತಾಗ್ದೇನೆ ಕರ್ಕೊಂಡ್ಬಂದಿದ್ದೀವಿ.
ಸಡನ್ನಾಗಿ ಸರ್ಪ್ರೈಸ್ ಕೊಟ್ಬಿಟ್ರಿ. ಏನು ಅನ್ನಿಸ್ತಮ್ಮ ಸಡನ್ನಾಗಿ ಬಂದು ನೋಡಿದ್ರಲ್ಲ ಆಶ್ರಮ, ಏನು ಅನ್ನಿಸ್ತು?
ಸೊ ಒಂಥರ ಆ್ಯಕ್ಚುಲಿ ನಾನು ಇಮೋಷ್ನಲ್ ಆಗಿಬಿಟ್ಟೆ.
ಅಂದರೆ ಇಲ್ಲಿ ಬರೋವರೆಗೂ ಗೊತ್ತಿರಲಿಲ್ವಾ?
ಮಕ್ಕಳಿಂದ ನಾವು ತುಂಬ ಕಲಿಯೋದಿದೆ.
ಹಾಂ, ನೋಡಿದ್ರಾ?
ಸೊ ಮಕ್ಕಳು ನಮ್ಗೆ ಇಂಥ ಒಳ್ಳೆ ಒಂದು ಪಾಠನೂ ಕಲಿಸ್ಕೊಡ್ತಾ ಇದ್ದಾರೆ ಅನ್ನೋದು ಖುಷಿನೂ ಆಗುತ್ತೆ, ಮತ್ತು ತುಂಬ ಕಲಿಯೋದಿರುತ್ತೆ ಇನ್ನು ಈಗಿನ ಜನ್ರೇಷನಿಂದ ಅನ್ನೋದು
ಹ್ಞೂ ಹ್ಞೂ ಹಾಂ. ಅಂದರೆ ಬರೋ ಇಲ್ಲಿ ಬರೋವರೆಗೂ ನಿಮ್ಗೆ ಹೇಳಿಲ್ವಾ ಅವರು?
ಇಲ್ಲ ಇಲ್ಲ.
ಗೊತ್ತಿರಲಿಲ್ಲ.
ಅಂದರೆ ಇಲ್ಲಿ ಇಳಿದ್ಮೇಲೆ ನಿಮ್ಗೆ ಶಾಕ್ ಆಗಿದ್ದು.
ಹಾಂ,
ಹೌದು,
ಸರಿ, ನಮ್ಮ ಭಗವಂತ ನಿಮ್ಮ ಫ್ಯಾಮಿಲಿಗೆ ನಿಮ್ಮ ಕುಟುಂಬಕ್ಕೆಲ್ಲರೂ ಚೆನ್ನಾಗಿಟ್ಟಿರಲಿ. ಸೊ ನೂರು ಕಾಲ ಹಂಗೆ ಖುಷಿ ಖುಷಿಯಾಗಿರಿ. ನಿಮ್ಮ ಸಪೋರ್ಟ್ ಸದಾ ನಮ್ಮ ಆಶ್ರಮದ ಮೇಲೆ ಇರಲಿ.
ಖಂಡಿತ ಖಂಡಿತ sir.
ಖಂಡಿತ sir.
Thank you, thank you so much.
Thank you.
ಬನ್ನಿ ಹೇಳ್ತಾರೆ. ಇದು ಅಡುಗೆ ಮನೆ, ಬನ್ನಿ ಒಳಗಡೆ. ಇದು ಅಡುಗೆ ಮನೆ ಅಮ್ಮ. ಇಲ್ಲಿ ಬೆಳಗ್ಗೆ ನೂರೈವತ್ತು, ಮಧ್ಯಾಹ್ನ ನೂರೈವತ್ತು, ಸಾಯಂಕಾಲ ನೂರೈವತ್ತು, ಒಟ್ಟಿಗೆ ಐನೂರು ಜನಕ್ಕೆ ಇಲ್ಲಿ ಅಡುಗೆ ಆಗುತ್ತೆ. ಸೊ ಜನ ಏನು ತೊಗೊಂಬಂದು ಕೊಡ್ತಾರೆ ಪ್ರತಿಯೊಂದು ಈ ಜಾಗದಲ್ಲಿ ಇಡ್ತೀವಿ. ಸೊ ಇವಾಗ ಸ್ವಲ್ಪ ರೇಷನ್ ಇಲ್ದಿರೋ ಕಾರಣ ಸ್ವಲ್ಪ ತೊಂದರೆಯಲ್ಲಿದೆ <laughs> ಆಶ್ರಮ. ಸೊ ಈ ಥರ ನೋಡಿ ಬಿಸಿ ಬಿಸಿ ಇವಾಗ ಮಧ್ಯಾಹ್ನಕ್ಕೆ ರೆಡಿ ಆಗ್ತಿದೆ ಅಡುಗೆ.